ಗಳನ್ನ ಹನ್ನೆರಡನೇ ಶತಮಾನದ ಶರಣರ ವಿಚಾರದ ಧಾರೆಗಳನ್ನ ನೋಡಿದಾಗ ಶರಣರು ಸಾಮಾನ್ಯವಾಗಿ ಒಂದೇ ವಿಷಯದಲ್ಲಿ ಕೆಲಸ ಮಾಡಿಲ್ಲ. ಮಹಿಳೆಯರನ್ನ ಮನೆಯಿಂದ ಹೊರತಂದವರು ಶರಣರು, ಮಹಿಳೆಯರಿಗೆ ಸ್ವಾತಂತ್ರ್ಯ ಹಕ್ಕನ್ನ ನೀಡಿದವರು ನಮ್ಮ ಶರಣರು. ಜಾತಿಹೀನನ ಮನೆಯು ಜ್ಯೋತಿ ತಾಹೀನವೇ, ಜಾತಿ ವಿಜಾತಿಯನ ಬೇಡ, ದೇವನೊಲೆದಾತನೇ ಜಾತ ಸರ್ವಜ್ಞ, ಮೇಲು ಕೀಳು ಅನ್ನೋ ಭಾವವನ್ನ ತೆಗೆದವರು ಶರಣರು. ಬಾನೊಂದು ಭುವಿಯೊಂದು ನೆಲವೊಂದು ಜಲವೊಂದು, ಹಾರಾಡು ಹಕ್ಕಿಗಳು ಒಂದು, ತೇಲಾಡು ಮೋಡಗಳು ಒಂದು, ಅರಿತ ಮನುಜ ಅರಿಯಲಿಲ್ಲ ಒಂದಾಗಿ ಬಾಳೋದು ಹೇಗೆಂದು, ಜಾತಿ ಜಗಳದಲ್ಲಿ ಕೋಮು ಗಲಭೆಯಲ್ಲಿ ಕಿತ್ತಾಡುವ ಜನರೇ ಇಂದು, ಕಿತ್ತಾಡುವ ಜನರೇ ಇಂದು. ನೋಡ್ರಿ, ಈ ಬಾನು ಒಂದದ, ಭೂಮಿ ಒಂದದ, ಇಲ್ಲಿರೋ ಗಿಡ ಹಣ್ಣು ಎಲ್ಲ ಒಂದದ. ಆದ್ರೂ ನಮ್ಮೊಳಗ ಬಹಳ ಪರಿಚಯ ಆಗನ ಬಹಳ ಚಂದ ಸರ್ ಇದು. ಏನ್ ಮಾಡ್ತಾರ ಗೊತ್ತೇನು? ಒಂದ್ ಸ್ವಲ್ಪ ನೀವು ನಿಮ್ ಹೆಸರೇನ್ರಿ, ಆರಾಮ್ ಇದ್ದೀರೇನ್ರಿ, ಆಗ ನೀವು ಯಾರ ಮಂದಿಯವ್ರಿ ಅಂತ ಕೇಳ್ತಾರೆ. ಯಾವ ಮೊದಲ ಧರ್ಮ ಧರ್ಮ ಅಂತೂ ಗೊತ್ತೇ ಆಗ್ಬಿಡ್ತದೆ, ಡ್ರೆಸ್ ಕೋಡ್ ಮ್ಯಾಗೆ ಧರ್ಮ ಗೊತ್ತಾಗ್ತದೆ. ಒಂದ್ ನಾಲ್ಕು ಮಂದಿಗೆ ಈ ಡ್ರೆಸ್ ಹಾಕಿ ನಿಂದ್ರಿಸ್ತೀನಿ ಇಲ್ಲಿ. ಒಬ್ನಿಗೆ ಕ್ರಿಶ್ಚಿಯನ್ ಹಾಕೋಣ, ಒಬ್ನಿಗೆ ಇದು ಹಾಕೋಣ, ಎಲ್ಲ ಬೇರೆ ಡ್ರೆಸ್ ಹಾಕಿ ನೀವು ನೀವು ಅವ್ರ ಪಕ್ಕ ಕಂಡು ಹಿಡಿಬೇಕಾ? ಕಂಡು ಹಿಡಿದ್ರಿ ಅಂತಂದ್ರ ನೀವು ದೊಡ್ಡ ಪ್ರಶಸ್ತಿನೇ ಕೊಡ್ತೀನಿ ನಾನು. ನೀವೇನ್ ಕಂಡು ಹಿಡಿತೀರಿ? ಅಲ್ಲಿ ಏನ್ರ ಕೊಳ್ಳಾಗ ಒಂದು ಪ್ಲಸ್ ಚಿಹ್ನೆ ಹಾಕಿದಂದ್ರ ನಾವು ಕ್ರಿಶ್ಚಿಯನ್ ಅಂತ ಕಂಡು ಹಿಡಿತೀರಿ, ಮ್ಯಾಗ್ ಟೊಪ್ಪಿ ಇಟ್ಟಿದಂದ್ರ ಮುಸ್ಲಿಂ ಅಂತ ಕಂಡು ಹಿಡಿತೀರಿ, ಒಂದ್ ಸ್ವಲ್ಪ ವಿಭೂತಿ ಹಚ್ಚಿದಂದ್ರ ಲಿಂಗಾಯತ ಅಂತ ಕಂಡು ಹಿಡಿತೀರಿ, ಮತ್ತು ದೊಡ್ಡ ಕುಂಕುಮ ಹಚ್ಕೊಂಡಿದ ಅಂತಂದ್ರ ಅವ ಹಿಂದೂ ಧರ್ಮ ಅಂತ ಕಂಡು ಹಿಡಿತೀರಿ. ಇಲ್ಲ ಅಂತಂದ್ರೆ ಇನ್ನೊಂದು ಈ ಈ ನೀವು ಡ್ರೆಸ್ ಕೋಡ್ ಮ್ಯಾಗ ಸಿಂಬಲ್ ಏನಂತ ಚಿಹ್ನೆಗಳ ಮೇಲೆ ನೀವು ಧರ್ಮವನ್ನ ಕಂಡುಹಿಡಿತೀರಲ್ಲ, ಮನ ಮನ ಅರಿತು ನೀವೇನಾದ್ರೂ ಧರ್ಮ ಕಂಡುಹಿಡ್ಲಿಕ್ಕೆ ಸಾಧ್ಯ. ಅದಕ್ಕೆ ಹೇಳ್ತಾರ, ಬಾನೊಂದು ಭುವಿಯೊಂದು ನೆಲವೊಂದು ಜಲವೊಂದು ಹಾರಾಡುವ ಹಕ್ಕಿಗಳು ಒಂದು, ತೇಲಾಡು ಮೋಡಗಳು ಒಂದದವ, ಆದ್ರೆ ನಿಮ್ಮೊಳಗಿರುವ ಹಕ್ ರಕ್ತ ಒಂದೇ ಅದಲ್ಲ. ರಕ್ತ ಯಾರ ಪ್ರೊಡಕ್ಟ್ ಮಾಡ್ಯಾರ? ಇಷ್ಟೆಲ್ಲ ಎ ಐ ಬಂದದ, ಎಲ್ಲ ಬಂದ, ಸಂಶೋಧನೆ ಬಂದದ, ರಕ್ತ ಯಾರಾದ್ರೂ ಕಂಡುಹಿಡ್ದಾರೇನ್ರಿ? ನಮ್ ರಕ್ತ ಯಾರಿಗ್ ಕೊಡ್ತೀವಿ ಅನ್ನೋದು ಕಷ್ಟ ಬಂದಾಗ ಹಾಸ್ಪಿಟಲ್ ಮಲಗದಾಗ ನಮ್ ರಕ್ತ ಯಾರಿಗ್ ಕೊಡ್ತೀವಿ ಅಥವಾ ಯಾರ ರಕ್ತ ನಮ್ಮ ಮೈಯೊಳಗ್ ಬರ್ತದ ಅನ್ನೋದು ಗೊತ್ತದೇನ್? ಅವಾಗ ನಮಗ್ ಭೇದ ಭಾವ ಇರೋದಿಲ್ಲ. ಅವಾಗ ಯಾರಾದ್ರೂ ರಕ್ತ ಕೊಡ್ಲಿ ಪ್ರಾಣ ಉಳಿಲಿ ಅಂತ ಇರ್ತದ. ಆದ್ರ ಮಗ್ಗಲ್ ಕೂತಾಗ ಜಾತಿ ಕೇಳುವಂತಹ ಮನೋಸ್ಥಿತಿ ನಮಗ್ ಬೆಳೆದದಲ್ಲ, ಅದರಿಂದ ಹೊರಗೆ ಬರ್ಬೇಕು. ಡಾಕ್ಟರ್ ಬಾಬಾ ಸಾಹೇಬ್ ಅವ್ರು ಅದೇ ಹೇಳ್ತಾರ ಒಂದ್ ಮಾತನ್ನ, ಬೌದ್ಧ ಧರ್ಮ ಸ್ವೀಕಾರ ಮಾಡೋಕ್ಕಿಂತ ಮೊದಲು ಒಂದ್ ಹೇಳ್ತಾರ, ಲಿಂಗಾಯತ ಧರ್ಮದ ಅರಿವು ನನಗೇನಾದ್ರೂ ಬಂದಿದ್ರೆ, ಲಿಂಗಾಯತ ಧರ್ಮದ ಬಗ್ಗೆ ನಾನು ಸಂಪೂರ್ಣವಾದಂತ ತಿಳುವಳಿಕೆಯನ್ನು ಮೊದಲು ನನಗೇನಾದ್ರೂ ಕೊಟ್ಟಿದ್ರೆ ನಾನು ಬಸವ ಅಥವಾ ಲಿಂಗಾಯತ ಧರ್ಮವನ್ನೇ ಸ್ವೀಕಾರ ಮಾಡ್ತಿದ್ದೆ, ನಾನು ಬೌದ್ಧ ಧರ್ಮಕ್ಕೆ ಹೋಗ್ತಾ ಇರ್ಲಿಲ್ಲ ಅನ್ನೋ ಮಾತನ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರು ಹೇಳ್ತಾರೆ. ನಡೆದಾಡು ನಡೆದಾಡು ಜ್ಞಾನ ರತ್ನ ಅದು. ನಾವು ಒಪ್ಕೊಳ್ಳೋದಿಲ್ಲ. ಬಾಬಾ ಸಾಹೇಬ್ ಅಂಬೇಡ್ಕರ್ ಫೋಟೋ ಇತ್ತು ಮನ್ಯಾಗ ಅಂತ ಇಟ್ಕೋರಿ, ನೀವ್ ಯಾರು ಹಾಕಿರೇನ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಫೋಟೋ? ಹಾಕಲ್ಲ. ಯಾಕೆ ಯಾರು ಹಾಕ್ಬೇಕದು? ಅದು ಹಾಕಿದ್ರೆ ಯಾರದಾರ ನೋಡ್ರಿ ಸರಳವಾಗಿ. ಬಾಬಾ ಸಾಹೇಬ್ ಫೋಟೋ ಹಾಕಿದ್ರೆ ಏನು ಅವ್ರು ದಲಿತರು. ಲಿಂಗಾಯತರ ಬಸವಣ್ಣ ಫೋಟೋ ಹಾಕಿದ್ರ ಕೇಳ್ತಾರ್ರಿ, ಇದು ಸಣ್ಣ ನೀವು ಲಿಂಗಾಯತರೇನ್ರಿ? ಕನಕ ಈಗ ಬಂದ ಬ್ರ್ಯಾಂಡ್ ಸರ್, ಮತ್ತ ಕನಕನ ಫೋಟೋ ಹಾಕಿದ್ರ ನೀವು ಕುರುಬರು. ಅದು ಈ ಜೇಡರದಾಸಿ ಮೊನ್ನೆ ಬಂದನ್ ಸರ್, ನಾ ಸ್ಟೂಡೆಂಟ್ ಸರ್, ಅವ ನಾನೇ ಕಲ್ಸೀನಿ. ಎಲ್ಲ ನೋಡ್ದ ಫೋಟೋಗಳು ಹಿಂಗ್ ಮ್ಯಾಗಿನ ಹಿಡಿದು ನೋಡ್ದ, ಸರ್ ನಮ್ದು ಯಾಕೆ ಹಾಕಿಲ್ರಿ ಫೋಟೋ ಅನ್ನು.
ನಿಜವಾಗ್ಲೂ ಇದು ಫ್ಯಾಕ್ಟ್ ಹೇಳತ್ತೀನಿ ಸರ್. ಬಂದ್ ಕೇಳ್ದವ ನಿಂದ ಯಾವ್ದು ಫೋಟೋ ಅಂದೇನ, ಮತ್ ನಿಂದೆ ಫೋಟೋ ಕೂಡ ಹಾಕ್ತೀನಿ, ನೀನು ಒಂದ್ ಏನ್ರ ಸಾಧನೆ ಮಾಡಿ ಜೀವನದಾಗ ಹಾಕ್ತೀನಿ ಅಂತ. ಏನ್ರಿ ಸರ, ನಮ್ಮ ನಿಜ ಶರಣ ಅಂಬಿಗರ ಚೌಡೇನ್ ಫೋಟೋ ಹಾಕಿಲ್ಲ ನೀವು ಅನ್ನೋ. ನನ್ನ ಕೈಗೆ ಕಲ್ತಾನ, ನಾನ್ ನಾನೇ ಜಾತಿ ಹೀನನ ಮನೆ ಜ್ಯೋತಿ ತಾಯಿ ಹೀನನಂತ ಎಲ್ಲ ಬೆಳೆಸೀನಿ. ಈಗ ಬಂದು ಕೇಳ್ತಾನವ ನಿಜ ಶರಣ ಅಂಬಿಗರ ಚೌಡೇನ್ ಫೋಟೋ ಹಾಕಿಲ್ಲ ಸರ್, ನೀವು ಹಾಕ್ಬೇಕಲ್ರಿ ಅಂತ ನಾನು ಗುರುಗಳಿಗೆ ಮಾರ್ಗದರ್ಶನ ಕೊಡ್ತಾನೆ. ಯಾಕಂದ್ರೆ ನಿಜ ನಿಜ ಶರಣ ಅಂಬಿಗರ ಚೌಡೈ ಮಾತ್ರ ನಮ್ಮವರು, ಉಳಿದವರೆಲ್ಲ ಅವರವ್ರ ಜಾತಿಯವರು. ನಿಜವಾಗ್ಲೂ ಒಂದ್ ಮಾತು ಅಂತರಾಳದಿಂದ ಹೇಳಕತ್ತೀನಿ, ಶರಣರಿಗೆ ಮತ್ತು ಮಹಾತ್ಮರಿಗೆ ದೊಡ್ಡ ಅಪಚಾರ ಎಸಗುವಂತ ಏನಾದ್ರೂ ಬಳಗ ಇದ್ರ ನಮ್ಮ ಈ ಕಲಿಯುಗದಲ್ಲಿರುವಂತ ನಾವೆಲ್ಲರೂ ಸೇರಿ ಅವ್ರಿಗೆ ದೊಡ್ಡ ಅಪಚಾರವನ್ನು ಮಾಡಕತ್ತೀವಿ. ಅದು ನಿಜವಾಗ್ಲೂ ಅದೇ ಅದಕ್ಕೆಲ್ಲದೂ ಕಾರಣಕರ್ತರ ಯಾರಿದ್ರೆ ನಮ್ಮ ರಾಜಕಾರಣಿಗಳು ಬಹಳ ಚಂದ ಬಳಸ್ಕೊಳಕತ್ತಾರ. ರಾಜಕೀಯದವರು ಅದನ್ನ ಬಹಳ ಚಂದ ದಾಳವಾಗಿ ಬಳಸಲಕತ್ತಾರ. ಅದರ ದಾಳದ ಹಿಂದಾಗಿ ನಾವೆಲ್ಲವನ್ನ ಬಳಸ್ಕೊಂಡು ಹಾಳಾಗ್ತಾ ಇದೀವಲ್ಲ, ಅದೆಲ್ಲವನ್ನ ಬಿಟ್ಟು ಜಾತಿ ವಿಜಾತಿಯನ್ನ ಬೇಡ, ಅದ್ರ ಅದರಿಂದ ಹೊರಗೆ ಬಾ ಅಂತ ಕಲ್ಸೋರು ಬಸವಣ್ಣ. ಅಷ್ಟೇ ಅಲ್ಲ, ಮೌಢ್ಯವನ್ನ ಬಿತ್ ಮೌಢ್ಯವನ್ನ ತೆಗೆದವರು ಬಸವಣ್ಣ. ಮೌಢ್ಯ ಇಲ್ರಿ ನಮ್ಮೊಳಗ್, ಮೌಢ್ಯಗಳಿಲ್ಲ. ನಾನ್ ಬಹಳ ಸಲ ಹೇಳಿನಿ ಮೌಢ್ಯದೊಳಗ, ಮೌಢ್ಯ ಎಷ್ಟ್ ಮಾಡ್ತಿರ್ತೀವಿ, ಬೆಕ್ಕಾಡು ಹೋಯ್ತಂದ್ರ ಬೆಕ್ಕಾಡು ಹೋಯ್ತಂದ್ರ ಕೆಳಗ್ ತುಂಬದ್ ಕೊಡ ಬರ್ಬೇಕು, ಖಾಲಿ ಕೊಡ ಬರ್ಬಾರ್ದು. ಕೊಡ ಏನ್ ಹೇಳ್ಕೊಂಡ್ ಬರ್ತಾವ ನಮ್ಗ? ಈಗ ಅದೇ ಅದ. ಈಗ ಈಗ ನಾನು ಒಂದ್ ಹೇಳ್ತೀನಿ ಸರ್, ಇಲ್ಲಿ ಶರಣರು ಅಪ್ಪಗಳು ಕೂತಾರ, ಹಿಂದಕ್ಕೊಂದ್ ಮಾಡ್ತಿದ್ರು ಬಿಳಿ ರಂಜಕ ಅಂತ ಸಿಗ್ತದೆ, ನಿಮ್ಗೆ ಗೊತ್ತಿರ್ಲಿ, ಬಿಳಿ ರಂಜಕ ವೈಟ್ ರಂಜಕ ಅಂತ ಸಿಗ್ತದೆ. ಅದು ಇಲ್ಲಿ ಗಾಳಿಗಳು ತೆಗೆದಿಟ್ಟು ಅದು ಆಲ್ಮೋಸ್ಟ್ ಆಲ್ ಅದನ್ನ ಬೇರೆ ನಾವು ಆಸಿಡ್ ನಲ್ಲಿ ಅದನ್ನ ಸಂರಕ್ಷಣೆ ಮಾಡಿರ್ತೀವಿ. ಅದು ಹೊರಗೆ ತೆಗೆದು ಒಂದ್ ಎರಡರಿಂದ ಮೂರ್ ನಿಮಿಷ ಇಟ್ಟಿವಲ್ಲ, ತಾನಾಗೆ ಉರಿ ಬಂದ್ಬಿಡ್ತದ, ತಾನಾಗೆ ಜ್ವಾಲೆ ಆಗ್ತದ. ಅವಾಗ ಇದನ್ನ ನಾನ್ ನೋಡಿದೆ ಒಂದ್ ಕಡೆ, ಒಬ್ರು ಒಬ್ರು ಮಂತ್ರವಾದಿ ಏನ್ ಮಾಡಕತ್ತಾನ, ಎಲ್ಲರಿಗೂ ಹಿಂಗ್ ಕೂಡಿಸ್ಬಿಟ್ಟಾನ. ಕೂಡಿಸ್ಬಿಟ್ಟು ಏನ್ ಹೇಳ್ಯಾನ, ನಾನು ಈ ಮಂತ್ರ ಹೇಳ್ದಂದ್ರ ಅಲ್ಲಿ ಉರಿ ಬರ್ತ ನೋಡು ಅಂತ. ನಾನ್ ಈ ಮಂತ್ರ ಹೇಳ್ದಂದ್ರ ನಾನು ಮೂರ್ ನಿಮಿಷನಾಗ ಉರಿ ಬರ್ತದ. ಎಲ್ಲರೂ ಗಾಬ್ರಿ, ಎಲ್ಲರೂ ಇವ ಹೇಳಗತ್ತಾನ ಮಂತ್ರ ಜೋರ್ ಜೋರಾಗಿ ಘೋಷಣೆ ಎಲ್ಲ ಮೈಕ್ ಎಲ್ಲ ಕಟ್ಟ್ಯಾರ, ಜೋರಾಗಿ ಹೇಳಗತ್ತಾನ, ಮಂತ್ರ ಜೋರ್ ನಡೆದದ. ಅಲ್ಲಿ ಇವ ಹೇಳಗತ್ತಾನ ಮೂರ್ ನಿಮಿಷನಾಗ ಕರೆಕ್ಟ್ ಆಗಿ ಬೆಂಕಿ ಬಂದ್ಬಿಡ್ತದ. ಆಹಾ, ಶರಣಾಗತಿ, ಎಲ್ಲರೂ ಕಾಲ್ ಬೀಳದೇನ್ ಉದ್ದಕ, ಯಪ್ಪ ನಂದು ನಿಂದು ಏನ್ ಬೇತ್ ಕೇಳಪ್ಪ ನೀನ್, ನೀ ಎಂತ ಮಹಾಪುರುಷಪ್ಪ, ನನಗೊಂದ್ ಮಗು ಕೊಡು, ನನಗೊಂದಿಷ್ಟು ಆಸ್ತಿ ಕೊಡು, ನನಗೊಂದಿಷ್ಟು ಹೊಲ ಮಾಡು, ಇಟ್ಟೆಲ್ಲ ಮಾಡ್ತಿತ್ತ, ದೊಡ್ಡ ಬೆಂಕಿನೇ ತರ್ತೀಯತ್ತ, ನೀ ಅಂತ ಮಹಾಪುರುಷ ಅಂತ ತಿಳ್ಕೊಂಡು ಕಾಲು ಬಿದ್ದು ಕೊಟ್ಟದೆಲ್ಲ ಕೊಟ್ಟು ತಗೊಂಡು ಹೋಗಿ ಎಂಟು ದಿನ ಅವ ಒಂದು ಬಹಳ ದಿನ ಇರಲ್ರಿ ಇವ್ರೆಲ್ಲ, ಇವ್ರು ಮಠ ಕಟ್ಕೊಂಡು ಇರೋರಲ್ಲ ಇವ್ರೆಲ್ಲ, ಇವ್ರು ಇವ್ರು ಮಂತ್ರವಾದಿಗಳು ಮಾಡ್ಸೋರು ಇವ್ರು ಬಹಳ ದಿನ ಇರಂಗಿಲ್ಲ ಒಂದ್ ಜಾಗದಾಗ. ಯಾಕ ಒಂದ್ ಜಾಗದಾಗ ನಾವು ಬಣ್ಣ ಬಯಲಾತಿರ್ತದೆ, ಯಾರು ಮತ್ ಸತ್ಯಪೇಟೆ ಅವ್ರಂತವ್ರು ಮತ್ತ ಹುಲಿಕಲ್ ನಟರಾಜ್ ಅವ್ರಂತವ್ರು ಬರೋರೆ, ಬಂದ ಬಳಿಕ ಅವ್ರು ಬಯಲಾಗ್ತದ ಅಂತ ತಿಳ್ಕೊಂಡು ಅವ್ರ ಜಾಗ ಏನ್ ಮಾಡ್ತಾರೆ, ಎರಡ್ ತಿಂಗಳಾಗನ ಖಾಲಿ ಮಾಡಿಬಿಡ್ತಾರ. ಅಷ್ಟೊತ್ತಿಗೆ ಇವ್ರೆಲ್ಲ ಯಪ್ಪ ಎಲ್ಲಿ ಹೋದ, ಯಪ್ಪ ಎಲ್ಲಿ ಎಲ್ಲಿ ಹೋದ, ಏನೇನ್ ತಗೋಬೇಕ ತೋಡ್ ಹೋಗ್ಬಿಟ್ಟನ. ಮಂತ್ರದಿಂದ ಎಲ್ಲರ ಮಾವಿನಕಾಯಿ ಉದುರ್ತದ, ಮಂತ್ರದಿಂದ ಬೆಂಕಿ ಬರ್ತದ, ಗಾಜಿನ ಮ್ಯಾಗ ಕುಡಿಬಹುದು. ತೋರಿಸ್ತಾರ ನಾಳೆಗೆ. ರಾಜ್ಯ ಕರ್ನಾಟಕ ರಾಜ್ಯ ವೈಜ್ಞಾನಿಕ ಸಂಶೋಧನಾ ಸಮಿತಿ ಅಂತದ್ದು. ಇದು ಹುಲ್ಕಲ್ ನಟರಾಜ್ ಅವರು ಅಧ್ಯಕ್ಷರದ, ರಾಜ್ಯಾಧ್ಯಕ್ಷರದಾರ. ಆ ಹುಲ್ಕಲ್ ನಟರಾಜ್ ಅವರ ರಾಜ್ಯಾಧ್ಯಕ್ಷರದಾರ. ಸೊ ಅವ್ರ ಅಡಿಯಲ್ಲಿ ಇದು ಕಾರ್ಯಕ್ರಮ ಆಗ್ತಿರ್ತದ. ಅಲ್ಲಿ ಅವರು ಇದ್ರ ಮ್ಯಾಗ ಕುಣಿತಾರ, ಏನ್ ಹೇಳ್ರಿ, ಡಾನ್ಸ್ ಮಾಡ್ತಾರ, ಗ್ಲಾಸ್ ಮ್ಯಾಗ ಡಾನ್ಸ್ ಮಾಡ್ತಾರ. ನೀವ್ ಯಾರೇ ಬರ್ರಿ ನೋಡೋಣ, ಡಾನ್ಸ್ ಮಾಡ್ರಿ, ಡಾನ್ಸ್ ಮಾಡ್ರಿ, ಮಾಡ್ತೀರಿ? ಇಲ್ಲೊಂದಿಟ್ಟು ಗ್ಲಾಸ್ ಹಾಕ್ತೀನಿ, ಮಾಡ್ತೀರಿ? ಮಾಡ್ಲಿಕ್ಕೆ ಸಾಧ್ಯ ಅದ? ಹಂಡ್ರೆಡ್ ಪರ್ಸೆಂಟ್ ಮಾಡ್ಬೋದು. ಸಿಂಪಲ್, ಬಹಳ ಸರಳ ಅದು. ನಾ ಎಲ್ಲ ಹುಲ್ಕಲ್ ನಟರಾಜ್ ಅವ್ರ ಕಾರ್ಯಕ್ರಮಗಳನ್ನ ತುಂಬಾ ನೋಡಿದೀನಿ. ಏನಿಲ್ಲ, ಆ ಗ್ಲಾಸ್ ಮ್ಯಾಗ ಒಂದು ಟ್ರೇದ ಗ್ಲಾಸ್ ಹಾಕೋದು, ಅದ್ರಾಗ ಸಾಬೂನ್ ನೀರ್ ಹಾಕ್ಬಿಡೋದು. ಮ್ಯಾಗ ಸಾಬೂನ್ ನೀರ್ ಹಾಕಿ ನೀವು ಎಷ್ಟ್ ಬೇಕಾದ್ ಕುಣೀರಿ, ಭರತನಾಟ್ಯ ಕುಣೀರಿ, ಮ್ಯಾಗ ಜಿಮ್ನಾಸ್ಟಿಕ್ ಮಾಡ್ರಿ, ನಿಮಗ್ ಗ್ಲಾಸ್ ಚುಚ್ಚಲ್ಲ ನೂರಕ್ ನೂರು. ಯಾಕಂದ್ರೆ ಒಂದ್ ಗ್ಲಾಸ್ ಖಾಲಿ ಇಡ್ಸ್ಲಿಕ್ಕೆ ಇನ್ನೊಂದ್ ಕಡೆ ಜಾರಿ ಹೋಗಿರ್ತದ. ಇನ್ನೊಂದು ಬಹಳ ಸಲ ಹೇಳ್ತೀನಿ, ಈ ಮುಳ್ಳಿನ ಮ್ಯಾಗ ಬೀಳ್ತಿರ್ತಾರ ನೋಡ್ರಿ, ಇಲ್ಲಿ ಎಲ್ಲೆಲ್ಲಿ ಚಿತ್ರದುರ್ಗ ಹತ್ರ ಇಲ್ಲೆಲ್ಲ ಮುಳ್ಳಿನ ಮ್ಯಾಗ ಬಿದ್ದು ಮುಳ್ಳಿನ ಮ್ಯಾಗ ಏರ್ಕೋತ ಹೋಗ್ತಿರ್ತಾರ. ನಾ ಕೊಡ್ತೀನಿ ಮುಳ್ಳು, ನಾ ಒಂದಿಷ್ಟು ಮುಳ್ಳು ಕೊಡ್ತೀನಿ ಸರ್. ಆ ಮುಳ್ಳಿನ ಮ್ಯಾಗ ಏನಂತ ಹೇಳ್ರಿ ಅವ್ರಿಗೆ, ಅವ್ರದೇ ಮುಳ್ಳು ಹಾಕ್ಬೇಕು. ಈಗ ನನ್ನ ವೇದಿಕೆ ಮ್ಯಾಗ ಬಂದು ಅವ್ರು ಅವ್ರು ಬೇಕಾದ್ ಮಾಡ್ಲಿ, ಅವ್ರಿಗೆ ಒಪ್ಕೊಂತೀನಿ ನಾನು. ಅವ್ರದೇ ಎಲ್ಲಾನು ಅವ್ರದೇ ಇರ್ಬೇಕು, ಅವ್ರದೇ ರೆಡಿ ಇರ್ತದ, ಅವ್ರದೇ ಒಂದ್ ನಾಲ್ಕು ಮಂದಿ ಇರ್ತಾರ ಅಲ್ಲಿಂದ ಚಪ್ಪಾಳೆ ತಟ್ಟೋರು ನಾಲ್ಕೈದಾರು ಮಂದಿ ಅವರೇ ಇರ್ತಾರ, ಅವರೇ ಭಂಡ ಮಾಡಿ ಅವರೇ ಎಲ್ಲಾನು ಸಮಾಜವನ್ನ ಕೆಡಿಸುವಂತ ಕೆಲಸ ಮಾಡ್ತಾರಲ್ಲ. ಆ ಮುಳ್ಳಿನ ಮ್ಯಾಗನು ಬಹಳ ಸರಳ ಇಲ್ಲ, ಅದನ್ನೂ ಬಹಳ ಅದ ಒಂದು ಕೆಮಿಕಲ್ ಅದ. ಆ ಕೆಮಿಕಲ್ ಮುಳ್ಳಿನ ಮ್ಯಾಗ ಹಾಕಿದ್ರಾಯ್ತು, ನೀವು ಮುಳ್ಳಿನ ಮ್ಯಾಗ ಜಿಗಿದಾಡ್ರೆಲ್ಲ ಕುಣೀರಿ, ಅದು ಬೆಂಡಾಗೋತು, ನಿಮ್ಗೆ ಏನ್ ಚುಚ್ಚಂಗಿಲ್ಲ. ಇಂಥ ಸಾವಿರಾರು ಪವಾಡು ಬಯಲು ರಹಸ್ಯ ಕಾರ್ಯಕ್ರಮಗಳನ್ನ ಹುಲ್ಕಲ್ ನಟರಾಜ್ ಅವರು ಕೊಡ್ಲಿಕತ್ತಾರ. ಮೌಢ್ಯಗಳನ್ನ, ಮೌಢ್ಯ ಹೆಣ್ಮಕ್ಳನ್ನ ಮತ್ತೆ ಇವೆಲ್ಲವನ್ನ ಸತ್ಯವನ್ನ ಗಟ್ಟಿಯಾಗಿ ನಿಂತು ಇಡೀ ಸಮಾಜಕ್ಕೆ ತಿಳಿಸ್ಕೊಟ್ಟವ್ರು ಯಾರಾದ್ರೂ ಜಗತ್ತಿನಲ್ಲಿದ್ರೆ ನಮ್ಮ ಶರಣರು ಅನ್ನೋದು. ಇನ್ನೊಂದ್ ಸಣ್ಣ ಒಂದು ದೃಷ್ಟಾಂತ ಹೇಳಿ ನಾನು ಮುಗಿಸ್ಬಿಡ್ತೀನಿ, ಯಾಕಂದ್ರೆ ಮಾತಾಡೋರು ಇನ್ನೂ ತುಂಬಾ ಜನ ಅದ. ಹಿಂಗ ಮಾತಾಡ್ಕೋತ ಮಾತಾಡ್ಕೋತ ನಿಂತಿದ್ದ, ಮಾತಾಡ್ ಮಾತ್ ಮಾತಾಡ್ಕೋತ ಮುಗಿದ ಬಳಕ ಮತ್ತ ಒಬ್ರು ಎಲ್ಲಾರು ಎದ್ದು ಹೋದ್ರು. ಮತ್ ಭಾಳ ತನ ಮಾತಾಡಿದ್ರೆ ಯಾರು ಕೇಳ್ತಾರೆ, ನೀವು ಎದ್ದು ಹೋಗ್ತೀರಿ ಇನ್ನೊಂದ್ ಸ್ವಲ್ಪ ಮಾತಾಡಿದ್ರು. ಅವ್ರು ಒಬ್ಬ ಒಬ್ಬ ಮುದಿ ಕೂತಿತ್ತಂತ ಸುಮ್ ಕೂತ್ಕೊಂಡು ಸುಮ್ ಕೂಡ್ಬೇಕಿಲ್ಲ, ಅದು ಹೇಳಿ ಹೇಳಕ್ ಗೊತ್ತಿತ್ತಂತ ಹಂಗೆ ಅದು. ಅವನಿಗೆ ಗಾಬರಿ ಎಲ್ಲ ಎದ್ದು ಹೋಗಿ ಅದ ಮುದುಕಿ ನೀ ಯಾಕೆ ಕೂತಿ ಅಂತ. ಏ ಹೇಳಪ್ಪ ಹೇಳ, ನೀ ಎಟ್ರ ಹೇಳ್ತಿ ಹೇಳಂತ. ಇಲ್ಲ ಏನ್ರ ಹೇಳನ್, ಇಲ್ಲ ಅದು ಯಪ್ಪ ನನಗೆ ಚಿಂತೆ ಆಗ್ಯದ ಅಂದಳ. ಏನ್ ಚಿಂತೆ ಆಗ್ಯದ? ಹಿಂಗೆ ನಮ್ಮ ಮನ್ಯಾಗ ಒಂದ್ ಎಮ್ಮಿತ್ತು, ಒದ್ರಾಡಿ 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 ಸತ್ತು ಹೋಯ್ತು, ನಿನಗೆ ಏನ್ರ ಆಗಿಗಿತ್ತು ಅಂತ ಕೂತೀನಿ ಅಂದ್ರಂತ. ನೀನು ಒದ್ರಾಡಿ ಒದ್ರಾಡಕತ್ತಿದಿ, ನೀವು ಒದ್ರಾಡದೆ ಒದ್ರಾಡ ಒದ್ರಾಡದೆ ಒದ್ರಾಡ, ಪರಿಸ್ಥಿತಿ ನಮ್ದು ಹಿಂಗೆ ಆಗ್ಯದ. ಎಷ್ಟು ಒದ್ರಾಡ್ರಿ ಒದ್ರಾಡ್ರಿ, ನಾವು ಮಾತ್ರ ಏನು ಚೇಂಜ್ ಆಗಲ್ಲ. ನಮ್ಮ ಮನ್ಯಾಗ ಮಾತ್ರ ಲಕ್ಷ್ಮಿ ಬರ್ತಾಳೆ ನೋಡ್ರಿ ಅಕ್ಕೋರ್, ನೀವು ಬೇಕಾದ್ರೆ ಕುಣೀರ್, ನೀವು ಬೇಕಾದ್ರೆ ಅವ್ರ ಮುಂದೆ ಡಾನ್ಸ್ ಮಾಡ್ರಿ, ಲಕ್ಷ್ಮಿ ಬರ್ಲಿ ಅಂದ್ರೆ ಕೇಳ್ರಿ. ಲಕ್ಷ್ಮಿ ಪೂಜೆ ಬಿಡಲ್ಲ ಅವ್ರು, ಯಾಕಂದ್ರೆ ಲಕ್ಷ್ಮಿ ಪೂಜೆ ಮಾಡೋಣ ಲಕ್ಷ್ಮಿ ಬರ್ತಿಲ್ಲ ಅಂದ್ರ ಮತ್ತೆ ಯಾ ಅಂಬಾನಿ ಗಿಂಬಾನಿ ಎದಕ್ ಮಾಡ್ಬೇಕು ಅವ್ರೆಲ್ಲ? ಹ್ಞೂ ಅವ್ರೆಲ್ಲ ಎದಕ್ ಮಾಡ್ಬೇಕು, ದುಡಿಬೇಕು ಎದಕ್? ನಾವು ಪೂಜೆ ಹಂಗಂದ್ರೆ ಪೂಜಾ ವಿರೋಧಿ ಅಲ್ಲ. ಮತ್ತೆ ನಾನು ಪೂಜೆ ಮಾಡಿದ್ರೆ ಮನಃಶಾಂತಿ ಬರ್ತಿತ್ತಂದ್ರ ಒಂದ್ ಸ್ವಲ್ಪ ಪೂಜೆ ಮಾಡಿರ್ಬೇಕು. ಲಕ್ಷ್ಮಿನೇ ಬಾರಮ್ಮ ಲಕ್ಷ್ಮಿ ಅಂತ ತಿಳ್ಕೊಂಡು ಪೂಜೆ ಮಾಡಿದ್ರೆ ಲಕ್ಷ್ಮಿ ಬರಲ್ಲ. ಇದು ಬರ್ದಿಟ್ಕೋರಿ. ಇನ್ನೊಂದ್ ಕೊನೆಗೆ ಹೇಳ್ಬಿಡ್ತೀನಿ, ಹಿಂಗೆ ಒಬ್ಬ ಸಾವ್ಕಾರ ಇದ್ದಂತ, ಬಾಳ ಬಾಳ ಸಾವ್ಕಾರ ಅಂದ್ರೆ ಮತ್ತೆ ಸ್ವಲ್ಪ ಹೊಟ್ಟೆ ಗಿಟ್ಟಿ ಬಿಟ್ಟಿರ್ತಾರ, ಯಾಕಂದ್ರ ದಪ್ಪ ದಪ್ಪ ಇರ್ತಾರ. ಬಹಳ ಬೆಳೆದ್ ಬಿಟ್ಟಿದ್ದ ಅವ, ಅಡ್ಡ ತಿಡ್ಡ ಬೆಳೆದ್ ಬಿಟ್ಟಿದ್ದ. ಬೆಳೆದ್ ಬಿಡೋಣ ಏನಾಗಿತ್ತ, ಮತ್ ಬಾಗಿಲು ಸಣ್ಣದಿರ್ತದ್ರಿ, ಅದು ದೊಡ್ಡದಾಗಲ್ಲ. ಅವ ಅವ ಸಣ್ಣ ಅವ್ರು ಕೆಲಸ ಮಾಡ್ತಿರ್ತಾನ ಅವ, ಅವ ನೋಡ್ ನಗಲ್ಗತ್ತಿ ಸಾವ್ಕಾರ, ಏನ್ರಿ ಸಾವ್ಕಾರ ಏನ್ ಬೆಳೆದ್ರಿ ನೀವು, ಏನೋ ಏನಾಗ್ಯದ ಏನ್ ಬೆಳೆದ್ರಲ್ಲ ನೀವು, ಏನಾಗ್ಯದ ಹೇಳೋನ್. ಅಲ್ಲ, ನನಗ್ ಚಿಂತಿಲ್ರಿ, ನಾಳೆ ನೀವೇನಾದ್ರೂ ಹೋದ್ರಿ ಅಂದ್ರ ನಿಮಗ್ ಹೆಂಗ್ ಒಯ್ಯೋದು ಹೊರಗ ಅಂತ ವಿಚಾರ ಮಾಡಕತ್ತೀನಿ. ಅವ ಅನ್ನಂತ, ಅಲ್ಲೋ ಮಗನೇ, ನಿನಗ್ ನಾನು ಸಲವಿನಿ ಬೆಳಗಿನಿ, ನಾ ಸಾಯೋದ್ ವಿಚಾರ ಮಾಡಕತ್ತೀನಿ ನೀನು. ಆ ನಿನಗ್ ನಿನಗ್ ಬಿಡಂಗಿಲ್ಲ ನಾನು, ನಿನಗ್ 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 ಇವತ್ ಕಟ್ ಹಾಕ್ತೀನಿ ಮಗನೇ ಅಂತ ಕಟ್ ಹಾಕಿ ನಿಮ್ಮ ಅಪ್ಪ ಕರ್ಕೊಂಬ. ಅವ ಬಂದಲ್ಲ, ಅವ್ರ ಅಪ್ಪರೇ ಸುಮ್ ಬರ್ಬೇಕಿಲ್ಲ. ಯಪ್ಪ ಏನಾಗ್ಯದ ಏನಾಗ್ಯದ ಅಂತ ಬಂದಂತ. ಅಲ್ಲ, ನನ್ ಇವ ನೋಡ್ರಿ ಸಾವ್ಕಾರ್ನ ಎಲ್ಲ ಕೂಲಿ ಕೊಟ್ಟು ಎಷ್ಟ್ ಚಂದ ಬೆಳೆಸಿ ನಿಮ್ ಮನೆತನಕ್ಕೆ ಅದಾನ ಈ ಮನುಷ್ಯ ಐತ್ರ ನನಗ ಸತ್ರ ಹೆಂಗ್ ಹೊರಗೆ ಹೋತಂತ ನೋಡಂತ ನೋಡ್ರಿ, ಹೆಂಗ್ರಿ ತಪ್ಪಲ್ಲ. ಏ ಹುಚ್ಚಬಾಳ್ಯ, ಎಂತ ವಿದ್ಯೆಯಲ್ಲಿ ಸಾವ್ಕಾರ ಅನ್ನ ಕೊಟ್ರ ತಿಳುವಳಿಕೆ ಇಲ್ಲ ನಿನಗ, ಅನ್ನ ಕೊಡ್ ಸಾವ್ಕಾರ ಹಿಂಗ ಅಂತಾರೆ. ಆ ಸತ್ತು ಬಳಕ ಅವ್ರದ್ದು ಯಾಕೆ ಚಿಂತೆ ಮಾಡ್ತಿ? ಅವ್ರ ಸತ್ತು ಬಳಕ ಸಣ್ಣ ಕಡ್ದು ಒಯ್ಯಲಕ್ಕ, ತುಂಡ್ ತುಂಡ್ ಮಾಡಿ ಒಯ್ಯಲಕ್ಕ, ಹೆಂಗಾರ ಒಯ್ಲಿಲ್ಲ ಬಾಗಲ್ ಕೆಡವೇರ ಒಯ್ಯಲಕ್ಕ, ನಿನಗೆ ಯಾಕೆ ಚಿಂತೆ ಅನ್ನಂತ. ಇವನಿ ಮತ್ತೆ ತಲೆ ತಿರುಗುತ್ತಂತ. ಆ ತಲೆ ತಿರುಗಿಸಿದ ಅವ ಅನ್ನಂತ, ಮಗನ ಇವನಿ ಒಬ್ನಿ ಕಟ್ಟಾಕ್ರಲಿ ಅಂತ. ಏನು ವಯಸ್ಸ ಮುತ್ತೆ ಒಂದಿತ್ತಂತ ಕೊನೆಗೆ ಅದು ಅಳಿಗಾಡ್ಸ್ಕೋತ ಬಡಿಗೆ ಹಿಡಿದು ಬಡಿಗೆ ಹಿಡಿದು ಬತ್ತಂತ. ಬಂದ್ಕಿಂದ ಅವ ಅನ್ನಂತ, ಏನ್ ಏನಾಗ್ಯದ್ರಿ ಸಾವ್ಕಾರ? ಏನೋ ನಿಮ್ಮ ಅಪ್ ನಿಮ್ ಮಗ ಮೊಮ್ಮಗನ ಹಿಡಿದ್ರ ಹಂಗಂತಾನ, ಅಪ್ಪ ನೋಡಿದ್ರ ಹಿಂಗಂತಾನ, ಏನಿದು ಪರಿಸ್ಥಿತಿ? ಏನೋ ನಾನು ಸತ್ರೆ ನಿಮ್ಗೆಲ್ಲ ಉದ್ಧಾರ ಆಗ್ತದ. ಅವ ಅನ್ನಂತ, ಯಪ್ಪ ಇಂಥ ಸಾವ್ಕಾರ ಊರಿಗೆ ಸಾವ್ಕಾರ ಹಿಂಗ ಅನ್ಬಾರ್ದು. ಏ ಹುಚ್ಚುಗೋಟಿಗಳೇ, ಅವ ಸತ್ತು ಬಳಕ ಕಡ್ದ ಯಾಕೆ ವಿಚಾರ ಮಾಡ್ತಿಲ್ಲ ನೀನು? ಅವ ಅವ ಹೋದ ಬಳಕ ಬಾಗಲ್ ಯಾಕೆ ವಿಚಾರ ಮಾಡ್ತಿ? ಇಲ್ಲೇ ಒಳಗ್ ಸುಟ್ಟು ಹೊರಗ್ ಬೂದಿ ಒಯ್ದಿದ್ದಾರೆ ಯಾಕೆ ವಿಚಾರ ಮಾಡಕ್ ಹೋತಿ ಅನ್ನಂತ ಅವ. ಅವ ಹಣಿ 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 ಬಡ್ಕೊಂಡು ನಿನ್ ನಿಮ್ಮೊಳಗಿದ್ರೆ ನನಗೆ ಹುಚ್ಚಿಡಿತದ ಅಂತ ತಿಳ್ಕೊಂಡು ಹಂಗ ಅವ್ರಿಗೆ ಎಲ್ಲಾರು ಬಿಟ್ಟು ಕಳಿಸ್ಬಿಟ್ಟಂತ.